ಎಂಥ ಕೊಳಕು ಸಮಾಜದಲ್ಲಿ ನಾವು ಬದುಕ್ತಾ ಇದ್ದೇವೆ ಅನ್ನೋದಕ್ಕೆ ಬೂಕರ್ ಪ್ರಶಸ್ತಿ ವಿಜೇತೆ ಸಾಹಿತಿ ಬಾನು ಮುಸ್ತಾಕ್ ಅವರ ಹೇಳಿಕೆಗೆ ವ್ಯಕ್ತವಾಗಿರುವ ಪ್ರತಿಕ್ರಿಯೆಗಳೇ ಸಾಕ್ಷಿ. ಬಾನು ಮುಸ್ತಾಕ್ ಅವರ ಹೇಳಿಕೆಯೊಂದು ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ವೆಬ್ ಪೋರ್ಟಲ್ನ ಫೇಸ್ಬುಕ್ ಪುಟದಲ್ಲಿ ಪ್ರಕಟವಾಗಿದೆ. ತಲಾಕ್ ಕೆಟ್ಟದಲ್ಲ, ತಲಾಕ್ನ ಅಗತ್ಯ ಇದೆ ಎಂದವರು ಹೇಳಿದ್ದಾರೆ. ಬೆಂಗಳೂರಿನಲ್ಲಿ ಮಾಧ್ಯಮ ಅಕಾಡೆಮಿ ಮತ್ತು ಪ್ರೆಸ್ ಕ್ಲಬ್ ಜಂಟಿಯಾಗಿ ಏರ್ಪಡಿಸಿದ್ದ ಕಾರ್ಯಕ್ರಮದಲ್ಲಿ ಅವರು ಈ ಹೇಳಿಕೆಯನ್ನು ನೀಡಿದ್ದಾರೆ. ಅದೇ ಕಾರ್ಯಕ್ರಮದಲ್ಲಿ ಅವರ ಪುಸ್ತಕವನ್ನು ಇಂಗ್ಲಿಷ್ಗೆ ಅನುವಾದಿಸಿದ್ದ ದೀಪಾ ಬಸ್ತಿ ಕೂಡ ಇದ್ದರು. ಪತ್ರಕರ್ತ ದಿನೇಶ್ ಅಮೀನ್ ಮಟ್ಟು ಕೂಡ ಇದ್ದರು. ತಲಾಕ್ ಕೆಟ್ಟದಲ್ಲ, ಅದರ ಅಗತ್ಯ ಇದೆ ಎಂಬ ಶೀರ್ಷಿಕೆಯಲ್ಲಿ ಸುವರ್ಣ news ವೆಬ್ ಪೋರ್ಟಲ್ ಇದನ್ನು ಪ್ರಕಟಿಸಿದೆ. ಆದರೆ ಕೆಲವೇ ಗಂಟೆಗಳಲ್ಲಿ ಈ ಹೇಳಿಕೆಗೆ ವ್ಯಕ್ತವಾಗಿರುವ ನೂರಾರು ಪ್ರತಿಕ್ರಿಯೆಗಳನ್ನು ನೋಡಿದರೆ ಅಸಹ್ಯ ಅನಿಸುತ್ತೆ, ವಾಕರಿಕೆ ಬರುತ್ತೆ. ಎಂಥ ಕಡುಕೆಟ್ಟ ಸಮಾಜದಲ್ಲಿ ನಾವು ವಾಸಿಸ್ತಾ ಇದ್ದೇವೆ ಎಂಬ ಆತಂಕ ಉಂಟಾಗತ್ತೆ. ಆ ಕಮೆಂಟ್ಗಳನ್ನೆಲ್ಲ ನಿಮ್ಮ ಜೊತೆ ಹಂಚಿಕೊಳ್ಳೋದಕ್ಕಿಂತ ಮೊದಲು ಒಂದು ವಿನಂತಿ. ನಿಮ್ಮ ಬೆಂಬಲದಿಂದಲೇ ನಾವು ಈ ಹಂತಕ್ಕೆ ಬೆಳೆದಿದ್ದೇವೆ. ನಮಗೆ ಇನ್ನಷ್ಟು ಬೆಳಿಬೇಕಾಗಿದೆ, ಇನ್ನಷ್ಟು ಸತ್ಯ ಸುದ್ದಿಯನ್ನು ನಿಮ್ಮ ಜೊತೆ ಹಂಚಿಕೊಳ್ಳಬೇಕಾಗಿದೆ. ಆದ್ದರಿಂದ Sanmarga news ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಬೆಂಬಲಿಸಿ. ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್.
ಎಲ್ಲ ಸಮಯದಲ್ಲೂ ತಾಲಿಬಾನ್ ಕಾನೂನನ್ನೇ ಬಯಸಬೇಕು. ನಿಮಗೆ ಉಪಯೋಗವಾಗುತ್ತಿದ್ರೆ ಸಂವಿಧಾನ ಕಾನೂನು, ವಿರುದ್ಧವಾದರೆ ಮುಸ್ಲಿಂ ಕಾನೂನು. ಭಲೆ ಭಲೆ, ನಾವು ಕಲಿಯಬೇಕಾದದ್ದು ಬಹಳ ಇದೆ. Double standard. ಹೌದಾ ತಾಯಿ, ತಮಗೆ ತಲಾಕ್ ಯಾರು ಕೊಟ್ರು ಅಂತ ಅದರಿಂದ ತಮಗೆ ತುಂಬಾ ಲಾಭ ಆಗಿದೆ ಅನ್ಸುತ್ತೆ. ಬಡವರ ಮೇಲೆ ಪ್ರೀತಿ ತೋರಿ ಈ ತರ ತಲಾಕ್ ಬೇಕು ಅನ್ಬೇಡಿ. ತಲಾಕ್ನಿಂದ ಎಷ್ಟೋ ಜನ ತಮ್ಮ ಸಂಸಾರ ಹಾಳು ಮಾಡ್ಕೊಂಡಿದ್ದಾರೆ. ಇಂಥ ಹೆಂಗಸರು ಇರೋದಕ್ಕೆ ಮುಸ್ಲಿಂ ಹೆಣ್ಣು ಮಕ್ಕಳು ಬರೀ ಮಕ್ಕಳನ್ನ ಹೆರುವ ಯಂತ್ರ ಆಗಿರೋದು, ಅವರಿಗೆ ಅವರ ಸಮಾಜದಲ್ಲಿ ಬೆಲೆ ಇಲ್ಲ. ಬೂಕರ್ ಪ್ರಶಸ್ತಿ ವಾಪಸ್ ಪಡೆಯಿರಿ. ಈ ಪ್ರಶಸ್ತಿ ಪಡೆಯಲು ಇವಳು ಲಾಯಕ್ಕಿಲ್ಲ. ನಿನ್ನ ಮಗಳಿಗೆ ಮೊದಲು ತಲಾಕ್ ಕೊಡಿಸಿ ಆಮೇಲೆ ಈ ಮಾತು ಹೇಳು. ಇವರಿಗೆ ಸಂವಿಧಾನಕ್ಕಿಂತ ಪರ್ಸನಲ್ ಲಾ ಬೋರ್ಡ್ ಮುಖ್ಯ. ಮತಾಂತರ ಅನ್ನೋದಕ್ಕೆ ಇವಳು ಒಂದು ದೊಡ್ಡ ಉದಾಹರಣೆ. ಅಫಿಷಿಯಲ್ ಭಯೋತ್ಪಾದಕಿ. ಇವರ ಯೋಗ್ಯತೆಯೇ ಇಷ್ಟೇ. ಒಂದು ಹೆಣ್ಣಾಗಿ ಈ ಮಾತು ಹೇಳ್ತಾಳೆ ಅಂದ್ರೆ ಇಸ್ಲಾಂ ಅಜೆಂಡಾ ಅರ್ಥ ಆಗತ್ತೆ. ಕುರಾನ್ನ ಕಾನೂನುಗಳು ಒಬಿರಾಯನ ಕಾಲದ ಕಾನೂನು. ಇವರು ಅದನ್ನ ಓದಿ ಸಮೂಹಕ್ಕೆ ಒಳಗಾಗಿರುತ್ತಾರೆ. ಇವರನ್ನ ನಂಬಿದ ಹಿಂದೂಗಳು ಶತಮೂರ್ಖರು. ಕಾಡು ಪ್ರಾಣಿಗಳನ್ನ ಪಳಗಿಸಬಹುದು, ಆದರೆ ಇವರನ್ನ ಸರಿ ಮಾಡುವುದು ಅಸಂಭವ. ಎಣ್ಣೆ ಮತ್ತು ನೀರನ್ನ ಒಂದು ಮಾಡಿದಂತೆ. ಮತ್ತೆ ಲದ್ದಿ ಜೀವಿಗಳ ಬಳಗ ಸೇರಿದ ತಲಾಕ್ ಪ್ರಿಯೆ. ಹಾಗಾಗಿ ಇವರಿಗೆ ಮತ್ತೆ ಮತ್ತೆ ಚಪ್ಪಾಳೆ ತಟ್ಟಿ. ಇವರಿಗೆ ತಾಲಿಬಾನ್ ಕಾನೂನೇ ಸೂಕ್ತ. ಇವರಿಗೆ ಯಾವ ಪ್ರಶಸ್ತಿ ಕೊಟ್ಟರೂ ಜಿಹಾದಿ ಮನಸ್ಸು ಬದಲಾಗೋದಿಲ್ಲ. ನಿನಗೆ ಬೂಕರ್ ಕೊಟ್ಟವನ ಚಪ್ಪಲ್ನಲ್ಲಿ ಹೊಡಿಬೇಕು. ಸಂಬಂಧಗಳ ಅರಿವೇ ಇಲ್ಲದ ನೀವು ಅಣ್ಣ ತಂಗಿ, ತಂದೆ ಮಗಳು, ಅಜ್ಜ ಮೊಮ್ಮಗಳು, ಯಾವ ಸಂಬಂಧಗಳ ಅರಿವಿದೆ? ಮದುವೆ ಆಗಲು ಯಾರಾದ್ರೂ ಆಗ್ಬೋದು, ಎಷ್ಟಾದ್ರೂ ಮಕ್ಕಳು ಮಾಡ್ಬೋದು, ಎಷ್ಟಾದ್ರೂ ತಲಾಕ್ ಕೊಡ್ಬೋದು. ನಿನ್ನ ಸಿದ್ಧಾಂತಕ್ಕೆ ಬೂಕರ್.
ಒಂದು ಹೆಣ್ಣಾಗಿ ತಲಾಕ್ ಅಗತ್ಯ ಇದೆ ಅಂತ ಹೇಳ್ತಿರಲ್ವಾ, ನಿಮಗೆ ಪ್ರಶಸ್ತಿ ಕೊಟ್ಟಿದ್ದಕ್ಕೆ ಸಾರ್ಥಕ ಆಯಿತು. ಈ ಮಹಿಳೆಗೆ ಪ್ರಶಸ್ತಿ ಕೊಟ್ಟಾಗ ನಾನು ಇಂಥದೇ ವಿಚಾರವನ್ನ ಮಾಡಿದೆ. ಈಗ ಸತ್ಯವಾಗಿದೆ, ಮುಸ್ಲಿಮರು ಯಾವತ್ತೂ ಸಹ ಭಾರತದ ವಿರುದ್ಧ ಏನಾದರೂ ಮಾಡಲೇಬೇಕು ಎನ್ನುವ ನಿರ್ಧಾರಕ್ಕೆ ಬಂದಿರ್ತಾರೆ. ನಿಮ್ಮ ಮೇಲಿದ್ದ ಸ್ವಲ್ಪ ಗೌರವವೂ ಕಮ್ಮಿಯಾಯಿತು. ಉಳಿದ ಆಯಸ್ಸನ್ನ ಅಫ್ಘಾನಿಸ್ತಾನ್ನಲ್ಲಿ ಕಳೆಯಿರಿ, ಅಲ್ಲಿ ಸಾಹಿತಿಗಳ ಕೊರತೆ ಇದೆ. ನೀವು ಏನೇ ಆದರೂ ನಿಮ್ಮ ಕಚಡ ಬುದ್ಧಿಗಳನ್ನ ಬಿಡೋದಿಲ್ಲ. ಬುರ್ಕಾದಿಂದ ಹೊರಗಡೆ ಬಂದು ಸಾಧನೆ ಮಾಡಿದ ಮಹಿಳೆ ಅಂತ ಖುಷಿಪಟ್ಟಿದ್ದೆ. ಸಾರ್ಥಕ ಆಯಿತು ಬೂಕರ್ ಪ್ರಶಸ್ತಿ. ಇವರ ನರನಾಡಿಗಳಲ್ಲಿ ಧರ್ಮ ಸೇರಿದೆ ಹೊರತು ಹೆಣ್ಣೆಂಬ ಮಾನವೀಯತೆ ಇಲ್ಲ.
ನಿಜವಾಗಿ ತಲಾಕ್ ಅಂದರೆ ಡೈವೋರ್ಸ್ ಎಂದು ಅರ್ಥ. ಕನ್ನಡದಲ್ಲಿ ಹೇಳಬೇಕೆಂದರೆ ವಿಚ್ಛೇದನ ಎಂದು ಅರ್ಥ. ಬಾನು ಮುಸ್ತಾಕ್ ಹೇಳಿದ್ದು ಇಷ್ಟನ್ನೇ. ತಲಾಕ್ ಅಥವಾ ಡೈವೋರ್ಸ್ ತಪ್ಪಲ್ಲ, ಅದು ಅಗತ್ಯ ಎಂದಷ್ಟೇ ಅವರು ಹೇಳಿದ್ದಾರೆ. ಆದರೆ ಇಲ್ಲಿ ಕಮೆಂಟ್ ಮಾಡಿದ ತೊಂಬತ್ತೊಂಬತ್ತು ಶೇಕಡ ಮಂದಿಗೆ ಕೂಡ ತಲಾಕ್ ಅಂದರೆ ವಿಚ್ಛೇದನ ಎಂದು ಅರ್ಥ ಎಂಬುದೇ ಗೊತ್ತಿಲ್ಲ. ತಲಾಕ್ ಅಂದರೆ ಹೆಣ್ಣನ್ನು ಶೋಷಿಸುವ ಅಸ್ತ್ರ, ಪತಿಯಾದವ ಮನಸ್ಸೋ ಇಚ್ಛೆ ಹೆಣ್ಣನ್ನು ಬೀದಿಗೆ ಅಟ್ಟುವುದರ ಹೆಸರು, ಅದುವೇ ಮುಸ್ಲಿಮರ ಶರಿಯಾ, ಅದು ಕುರಾನಿನಲ್ಲಿದೆ. ಮುಸ್ಲಿಂ ಮಹಿಳೆಯರೆಲ್ಲ ಇಂತಹ ತಲಾಕ್ನ ಭೀತಿಯಿಂದ ಬದುಕ್ತಾ ಇದ್ದಾರೆ ಎಂಬಂತೆ ಅವರೆಲ್ಲ ಅಂದ್ಕೊಂಡಿದ್ದಾರೆ. ತ್ರಿವಳಿ ತಲಾಕ್ನ ಹೆಸರಲ್ಲಿ ನಮ್ಮನ್ನಾಳುವ ಪ್ರಭುತ್ವ ಈ ದೇಶದಾದ್ಯಂತ ಹಂಚಿರುವ ಸುಳ್ಳು ಸುದ್ದಿಗಳ ಪ್ರಭಾವ ಇದು. ತಲಾಕ್ ಅಂದರೆ ತ್ರಿವಳಿ ತಲಾಕ್, ಮೂರು ಬಾರಿ ತಲಾಕ್ ತಲಾಕ್ ಎಂದು ಹೇಳಿದರೆ ಮುಸ್ಲಿಮರಲ್ಲಿ ವಿಚ್ಛೇದನ ಆಗಿಬಿಡುತ್ತೆ ಮತ್ತು ಇದು ಈ ಜಗತ್ತಿನ ಅತ್ಯಂತ ಕ್ರೂರ ಪದ್ಧತಿ. ಇದರ ಆಚೆಗೆ ಮುಸ್ಲಿಂ ಸಮುದಾಯದಲ್ಲಿ ತಲಾಕ್ ಪದ್ಧತಿಯೇ ಇಲ್ಲ ಎಂಬಂತೆ ಸುಳ್ಳು ಸುದ್ದಿಯನ್ನು ಪ್ರಭುತ್ವ ಮತ್ತು ಅದರ ಕಾಲಾಳುಗಳು ಈ ದೇಶದಲ್ಲಿ ಹಬ್ಬಿಸಿಬಿಟ್ಟಿದ್ದಾರೆ. ನಿಜವಾಗಿ ತ್ರಿವಳಿ ತಲಾಕ್ ಎಂಬುದು ಅಧಿಕೃತ ವಿಚ್ಛೇದನ ಪದ್ಧತಿಯಲ್ಲ. ಹೇಗೆ ಹಿಂದೂ ಸಮುದಾಯದಲ್ಲಿ ಪತ್ನಿಯನ್ನು ಪತಿ ತ್ಯಜಿಸಿ ಹೋಗ್ತಾರೋ ಅದೇ ರೀತಿಯ ಒಂದು ತಪ್ಪು ಕ್ರಮವೇ ತ್ರಿವಳಿ ತಲಾಕ್. ಇದನ್ನು ಅರ್ಥ ಮಾಡಿಕೊಳ್ಳಲು ಪ್ರಧಾನಿ ನರೇಂದ್ರ ಮೋದಿಯವರ ವೈವಾಹಿಕ ಬದುಕೆ ಧಾರಾಳ ಸಾಕು. ಆದರೆ ಕುರಾನ್ ಪ್ರಸ್ತಾಪಿಸಿರುವ ವಿವಾಹ ವಿಚ್ಛೇದನ ಅಥವಾ ತಲಾಕ್ ಕ್ರಮ ಹೀಗಲ್ಲ. ಯಾವುದೇ ಪತಿ ತನ್ನ ಪತ್ನಿಗೆ ವಿವಾಹ ವಿಚ್ಛೇದನ ಅಥವಾ ತಲಾಕ್ ನೀಡಬೇಕಾದ್ರೆ ಕನಿಷ್ಠ ಮೂರು ತಿಂಗಳ ಅವಧಿ ಬೇಕಾಗತ್ತೆ. ಗರಿಷ್ಠ ಎಷ್ಟು ಆಗಬಹುದು. ಈ ಅವಧಿಯ ಒಳಗೆ ಪತಿ ಪತ್ನಿಯ ನಡುವೆ ರಾಜಿ ಸಂಧಾನ ಮಾಡಬೇಕಾಗತ್ತೆ. ಎರಡೂ ಕುಟುಂಬದವರು ಜೊತೆ ಸೇರಿ ಸಮಾಲೋಚನೆ ನಡೆಸಬೇಕಾಗತ್ತೆ ಮತ್ತು ಆ ಸಂದರ್ಭದಲ್ಲಿ ಪತಿ ಮತ್ತು ಪತ್ನಿ ಒಂದೇ ಮನೆಯಲ್ಲಿ ಜೊತೆಯಾಗಿ ಇರಬೇಕಾಗತ್ತೆ. ಯಾವ ಕಾರಣಕ್ಕೂ ಇಬ್ಬರಿಗೂ ಜೊತೆಯಾಗಿ ಬಾಳಲು ಸಾಧ್ಯವೇ ಇಲ್ಲ ಎಂದಾಗ ವಿಚ್ಛೇದನ ಅಥವಾ ತಲಾಕ್ ನೀಡಬೇಕಾಗತ್ತೆ. ಇದೇ ಸಂದರ್ಭದಲ್ಲಿ ಪತ್ನಿ ತನ್ನ ಪತಿಗೆ ತಲಾಕ್ ನೀಡುವುದಕ್ಕೂ ಅವಕಾಶ ಇದೆ. ಅದಕ್ಕೆ ಖುಲಾ ಎಂದು ಹೆಸರು. ಇದಕ್ಕೆ ಸಮಯದ ಮಿತಿಯೂ ಇಲ್ಲ. ಯಾವಾಗ ಬೇಕಾದರೂ ಪತ್ನಿ ಖುಲಾ ನೀಡಬಹುದು. ಒಂದು ವೇಳೆ ಪತ್ನಿಯ ಕುಲಾವನ್ನು ಪತಿ ತಿರಸ್ಕರಿಸಿದರೆ ಆಕೆ ಕಾಜಿ ಅಥವಾ ಮುಸ್ಲಿಂ ವಿದ್ವಾಂಸರ ಬಳಿಗೆ ದೂರನ್ನು ಕೊಂಡೊಯ್ದು ಅಲ್ಲಿ ವಿಚ್ಛೇದನ ಮಾಡಿಕೊಳ್ಳಬಹುದು. ಇದಕ್ಕೂ ಸಮಯದ ಮಿತಿಯೇ ಇಲ್ಲ. ದುರಂತ ಏನಂದರೆ, ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿಯನ್ನು ಪಡೆದ ಸಾಹಿತಿಯೊಬ್ಬರನ್ನ ತೃಣ ಸಮಾನವಾಗಿ ಕಾಣುವ ಮತ್ತು ಧರ್ಮದ ಆಧಾರದಲ್ಲಿ ಅವರನ್ನು ಹೀಯಾಳಿಸುವ ಗುಂಪು ಈ ದೇಶದಲ್ಲಿದೆ ಅನ್ನೋದು.
Banu Mushtaq ಅವರ ಕೃತಿಗಳು ಬಿಡಿ, ಕನಿಷ್ಠ ಒಂದು ಕಥೆಯನ್ನು ಈ ಗುಂಪು ಓದಿರುವ ಸಾಧ್ಯತೆಯೇ ಇಲ್ಲ. ಇಲ್ಲಿ ಕಮೆಂಟು ಮಾಡಿರುವವರು ಮಾತ್ರ ಅಲ್ಲ, ಇಲ್ಲಿ ಕಮೆಂಟ್ ಮಾಡದೇ ಇರುವ ದೊಡ್ಡದೊಂದು ಗುಂಪು ಕೂಡ ಇಂಥದ್ದೇ ಮನಸ್ಥಿತಿಯೊಂದಿಗೆ ನಮ್ಮ ನಡುವೆ ಬದುಕ್ತಾ ಇದೆ. ಮುಸ್ಲಿಮರ ವಿರುದ್ಧ ಮೈಯಿಡೀ ದ್ವೇಷವನ್ನು ತುಂಬಿಕೊಂಡು ಅದನ್ನು ಕಾರುವುದಕ್ಕಾಗಿ ಸಮಯ ಸನ್ನಿವೇಶಕ್ಕಾಗಿ ಕಾದು ನಿಂತಿರುವ ಗುಂಪು ಇದು. ಈ ದೇಶಕ್ಕೆ ಮತ್ತು ಕನ್ನಡ ನಾಡಿಗೆ ಜಾಗತಿಕ ಹಿರಿಮೆ ಗರಿಮೆಯನ್ನು ತಂದ ಸಾಹಿತಿಯೊಬ್ಬರನ್ನ ಇಷ್ಟೊಂದು ಹೀನಾಯವಾಗಿ ಕಾಣುವ ಈ ಗುಂಪು ನಿಜಕ್ಕೂ ಈ ದೇಶಕ್ಕೆ ಭಾರ. ಮುಸ್ಲಿಂ ದ್ವೇಷವನ್ನೇ ದೇಶಪ್ರೇಮ ಮತ್ತು ಧರ್ಮಪ್ರೇಮ ಎಂದು ಅಂದುಕೊಂಡಿರುವ ಇವರಿಗೆ ದೇವನು ವಿವೇಕವನ್ನು ದಯಪಾಲಿಸಲಿ ಎಂದಷ್ಟೇ ಹಾರೈಸುವೆ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.